Predatory Pricing, ಪರಭಕ್ಷಕ ಬೆಲೆ. ಏನಂಗಂದ್ರೆ, ಸಾಮಾನ್ಯವಾಗಿ ಉದ್ಯಮ ಸಂಸ್ಥೆಗಳು ಉತ್ಪಾದನಾ ವೆಚ್ಚಕ್ಕಿಂತ ಕಡಿಮೆ ಬೆಲೆಯಲ್ಲಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡುವ ಬೆಲೆ ಪದ್ಧತಿಯನ್ನು Predatory Pricing, ಪರಭಕ್ಷಕ ಬೆಲೆ ಅಂತ ಕರೀತೇವೆ. ಹೆಸರೇ ಹೇಳ್ತದೆ ಪರಭಕ್ಷಕ ಬೆಲೆ. ಇಲ್ಲಿ ಉದ್ಯಮ ಸಂಸ್ಥೆಗಳು ಪ್ರತಿಸ್ಪರ್ಧಿ ಉದ್ಯಮ ಸಂಸ್ಥೆಗಳಿಂದ ಉಂಟಾಗ್ತಕ್ಕಂತಹ ಸ್ಪರ್ಧೆಯ ಪ್ರಮಾಣವನ್ನು ಕಡಿಮೆ ಮಾಡ್ತಕ್ಕಂತಹ ಉದ್ದೇಶದಿಂದ ಉತ್ಪಾದನಾ ವೆಚ್ಚಕ್ಕಿಂತ ಕಡಿಮೆ ಬೆಲೆಯಲ್ಲಿ ತಮ್ಮ ಸರಕುಗಳನ್ನು ಮಾರಾಟ ಮಾಡ್ತವೆ. ಇದು ಗ್ರಾಹಕರಿಗೆ ಅನುಕೂಲವನ್ನು ಮಾಡಿಕೊಡ್ತದೆ. ಅಲ್ಪಾವಧಿ ಮತ್ತು ದೀರ್ಘಾವಧಿಯ ಪರಿಣಾಮಗಳಿದೆ. ಪರಭಕ್ಷಕ ಬೆಲೆಯಿಂದ ನಿಮಗೆ ಅಲ್ಪಾವಧಿಯ ಪರಿಣಾಮಗಳು ಬೇರೆ ಮತ್ತು ದೀರ್ಘಾವಧಿಯ ಪರಿಣಾಮಗಳು ಬೇರೆ. ಅಲ್ಪಾವಧಿಯ ಪರಿಣಾಮಗಳಲ್ಲಿ ಗ್ರಾಹಕರಿಗೆ ಸಾಕಷ್ಟು ಲಾಭ ಆಗ್ತದೆ. ನಿಮಗೆ ಉತ್ಪಾದನಾ ವೆಚ್ಚಕ್ಕಿಂತ ಕಡಿಮೆ ಬೆಲೆಯಲ್ಲಿ ನಿಮಗೆ ಸರಕುಗಳು ಲಭ್ಯವಾಗ್ತವೆ. ಹಾಗಾಗಿ ನಿಮಗೆ ಲಾಭ ಆಗ್ತದೆ ಗ್ರಾಹಕರಿಗೆ. ಆದರೆ ಉದ್ಯಮ ಸಂಸ್ಥೆಗಳು, ಪ್ರತಿಸ್ಪರ್ಧಿ ಉದ್ಯಮ ಸಂಸ್ಥೆಗಳು ಸಾಕಷ್ಟು ತೊಂದರೆಯನ್ನು ಅನುಭವಿಸಬೇಕಾಗ್ತದೆ. ಈಗ ಸ್ಪರ್ಧೆಯಲ್ಲಿ ಉಳಿದುಕೊಳ್ಳಲು, ಸ್ಪರ್ಧೆಯನ್ನು ಎದುರಿಸಲು ಸಾಧ್ಯವಾಗುವಂತಹ ಉದ್ಯಮ ಸಂಸ್ಥೆಗಳು ಮಾತ್ರ ನಿಮಗೆ ಸ್ಪರ್ಧೆಯಲ್ಲಿ ಉಳ್ಕೊಳ್ತವೆ. ಉಳಿದವೆಲ್ಲವೂ ಕೂಡ ಸ್ಪರ್ಧೆಯಿಂದ ನಿಮಗೆ ಹೊರಗೋಗ್ತವೆ, ಕೈಗಾರಿಕೆಯಿಂದ ಹೊರಗೋಗ್ತಕ್ಕಂತಹ ಕೆಲಸ ಆಗ್ತದೆ, ಮುಚ್ಕೊಂಡು ಹೋಗ್ತವೆ. ಸಾಕಷ್ಟು ಉದ್ಯಮ ಸಂಸ್ಥೆಗಳು ಮುಚ್ಕೊಂಡು ಹೋಗ್ತವೆ ಸ್ಪರ್ಧೆಯನ್ನು ಎದುರಿಸಲಾಗದೇನೆ. ದೀರ್ಘಾವಧಿಯಲ್ಲಿ, ಅಲ್ಪಾವಧಿಯಲ್ಲಿ ಗ್ರಾಹಕರಿಗೆ ಲಾಭ ಆಗ್ತದೆ, ಉದ್ಯಮ ಸಂಸ್ಥೆಗಳಿಗೆ ತೊಂದರೆ ಆಗ್ತದೆ. ದೀರ್ಘಾವಧಿಯಲ್ಲಿ ಉದ್ಯಮ ಸಂಸ್ಥೆಗಳು, ಪರಭಕ್ಷಕ ಬೆಲೆಯನ್ನು ನಿರ್ಧರಿಸ್ತಕ್ಕಂಥ ಉದ್ಯಮ ಸಂಸ್ಥೆಗಳು ಏಕಸ್ವಾಮ್ಯವನ್ನು ಸಾಧಿಸುವ ಅಪಾಯ ಇರ್ತದೆ. ಎಲ್ಲ ಉದ್ಯಮ ಸಂಸ್ಥೆಗಳನ್ನು ಹೊರಗೆ ದಬ್ಬಿದ ನಂತರ ಏಕಸ್ವಾಮ್ಯ ಸಾಧ್ಯ ಆಗ್ತದೆ. ಆಗ ಅವುಗಳ ನಿರ್ಧರಿಸಿದ ಬೆಲೆಯಲ್ಲಿ ಗ್ರಾಹಕರು ಸರಕುಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ನಂತರದ ದಿನಗಳಲ್ಲಿ ಅದು ಗ್ರಾಹಕರ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡ್ತದೆ. ವಿದ್ಯಾರ್ಥಿ ಮಿತ್ರರೇ, ಇತ್ತೀಚೆಗೆ ಕೇಂದ್ರ ಸರ್ಕಾರದ ವಾಣಿಜ್ಯ ಮಂತ್ರಿಗಳು ಈ ವಿಷಯದ ಬಗೆಗೆ, Predatory Pricing ಬಗೆಗೆ ಏನು ಅಮೆಜಾನ್, ಫ್ಲಿಪ್ಕಾರ್ಟ್ನಂತಹ ಆನ್ಲೈನ್ ವ್ಯಾಪಾರಿ ಸಂಸ್ಥೆಗಳ ಮೇಲೆ ವಾರ್ನನ್ನು ಮಾಡಿದ್ದಾರೆ. ಮತ್ತೆ ಅವುಗಳ ಮೇಲೆ, ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್ನ ಮೇಲೆ ಕಾಂಪಿಟಿಷನ್ ಕಮಿಷನ್ ಆಫ್ ಇಂಡಿಯಾಕ್ಕೆ ಸಾಕಷ್ಟು ಪ್ರಮಾಣದ ದೂರುಗಳು ಬಂದಿವೆ. ನಮಸ್ಕಾರ, ಧನ್ಯವಾದಗಳು.